ನಮಸ್ಕಾರ ಸ್ನೇಹಿತರೆ, shareena talks ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಬಹುತೇಕ ಎಲ್ಲರ ಮನೆಯಲ್ಲಿ ಕಾಣಿಸುವಂತಹ ಒಂದು ಸಾಮಾನ್ಯ ಆದರೆ ಗಂಭೀರ ಪ್ರಶ್ನೆಯ ಬಗ್ಗೆ ಮಾತನಾಡಲಿದ್ದೇವೆ. ಈರುಳ್ಳಿಯ ಮೇಲ್ಚರ್ಮದಲ್ಲಿ ಕಪ್ಪು ಕಲೆಗಳು ಕಾಣಿಸಿದರೆ ಅದರ ಅರ್ಥ ಏನು? ಅದನ್ನು ಬಳಸಬಹುದಾ ಅಥವಾ ತ್ಯಜಿಸಬೇಕಾ? ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈರುಳ್ಳಿಯ ಸ್ಕಿನ್ ಮೇಲೆ ಕಪ್ಪು ಕಲೆಗಳು ಯಾಕೆ ಬರುತ್ತದೆ? ಇದಕ್ಕೆ ಹಲವು ಕಾರಣಗಳಿವೆ. ಮೊದಲನೆಯದು ಫಂಗಸ್, ಅಂದರೆ ತೇವಾಂಶ ಜಾಸ್ತಿ ಇದ್ದಾಗ ಅಥವಾ ಮಳೆಗಾಲದಲ್ಲಿ ಅಥವಾ ತೇವ ಇರುವಂತಹ ಜಾಗದಲ್ಲಿ ಇಟ್ಟರೆ ಈರುಳ್ಳಿಯ ಮೇಲ್ಚರ್ಮದಲ್ಲಿ ಕಪ್ಪು ಬೂದಿ ಬೆಳೆಯುತ್ತದೆ. ಇದು ಆರೋಗ್ಯಕ್ಕೆ ಅಪಾಯಕಾರಿಯಾಗಿದೆ. ಎರಡು, ಹೆಚ್ಚು ದಿನ ಸಂಗ್ರಹಣೆ. ಹೆಚ್ಚು ದಿನ ಈರುಳ್ಳಿಯನ್ನು ಇಟ್ಟರೆ ಗಾಳಿ ಸರಿಯಾಗಿ ಸಿಗದಿದ್ದರೆ ಮೇಲ್ಚರ್ಮ ಕಪ್ಪಾಗಿ ಒಣಗಿದ ಕಲೆಗಳು ಈರುಳ್ಳಿಯಲ್ಲಿ ಕಾಣಿಸುತ್ತದೆ. ಮೂರು, ಒಳಗಿನಿಂದ ಕೊಳೆಯುವಿಕೆ, ಅಂದರೆ ಈರುಳ್ಳಿ ಒಳಗಿನಿಂದ ಹಾಳಾಗಲು ಶುರುವಾದಾಗ ಅದರ ಲಕ್ಷಣ ಹೊರಚರ್ಮದಲ್ಲೇ ಕಪ್ಪು ಕಲೆಗಳಾಗಿ ಕಾಣಿಸಿಕೊಳ್ಳುತ್ತದೆ. ನಾಲ್ಕು, ಬೆಳೆ ಹಂತದ ಸಮಸ್ಯೆ. ಹೊಲದಲ್ಲಿ ಕೀಟಗಳು ಅಥವಾ ರೋಗ ಬಂದಿದ್ದರೆ ಅದರ ಗುರುತು ಮೇಲ್ಚರ್ಮದಲ್ಲಿ ಕಪ್ಪು ಕಲೆಗಳಾಗಿ ಉಳಿಯಬಹುದು. ಈಗ ನಮ್ಮ ಮುಂದಿರುವ ಪ್ರಶ್ನೆ ಏನೆಂದರೆ, ಇಂತಹ ಈರುಳ್ಳಿಯನ್ನು ಬಳಸಬಹುದೇ? ಬಳಸಬಹುದು, ಆದರೆ ಹೇಗೆ? ಹೊರಚರ್ಮವನ್ನು ಸಂಪೂರ್ಣ ತೆಗೆದು ಒಳಗಿನ ಈರುಳ್ಳಿ ಗಟ್ಟಿಯಾಗಿದ್ದಲ್ಲಿ, ಏನೂ ವಾಸನೆ ಇಲ್ಲದಿದ್ದರೆ ಅದನ್ನು ಬಳಸಬಹುದು. ಒಂದು ವೇಳೆ ಕಪ್ಪು ಬೂದಿ ಇದ್ದಲ್ಲಿ, ದುರ್ವಾಸನೆ ಇದ್ದಲ್ಲಿ, ಮೃದುವಾಗಿದ್ದರೆ ಆ ಈರುಳ್ಳಿಯನ್ನು ದಯವಿಟ್ಟು ಬಳಸಬೇಡಿ, ನೇರವಾಗಿ ತ್ಯಜಿಸುವುದು ಉತ್ತಮವಾಗಿದೆ. ಫಂಗಸ್ ಇರುವಂತಹ ಈರುಳ್ಳಿ ತಿನ್ನುವುದರಿಂದ ಏನಾಗುತ್ತದೆ? ಹೊಟ್ಟೆನೋವು, ವಾಂತಿ, ಆಹಾರ ವಿಷಬಾಧೆ ಇದರಿಂದ ಉಂಟಾಗಬಹುದು. ಹಾಗಿದ್ದಲ್ಲಿ ಈರುಳ್ಳಿಯನ್ನು ಸರಿಯಾಗಿ ಸಂಗ್ರಹಿಸುವ ವಿಧಾನ ಯಾವುದು? ಈರುಳ್ಳಿಯನ್ನು ಒಣ ಮತ್ತು ಗಾಳಿಯಾಡುವ ಜಾಗದಲ್ಲಿ ಇಡಿ. ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಇಡುವುದನ್ನು ತಪ್ಪಿಸಿ. ತೇವ ಅಥವಾ ಹಾನಿಯಾದ ಈರುಳ್ಳಿಯನ್ನು ಬೇರ್ಪಡಿಸಿ. ಒಂದು ಕೆಟ್ಟ ಈರುಳ್ಳಿ ಇದ್ದರೆ ಅದು ಉಳಿದವುಗಳನ್ನು ಕೂಡ ಹಾಳು ಮಾಡಬಹುದು. ಈರುಳ್ಳಿಯ ಮೇಲೆ ಕಪ್ಪು ಕಲೆ ಕಂಡ ತಕ್ಷಣ ಭಯಪಡುವ ಅಗತ್ಯ ಇಲ್ಲ. ಆದರೆ ಫಂಗಸ್ ಅಥವಾ ಕಲೆ ಇದ್ದರೆ ನಿರ್ಲಕ್ಷ್ಯ ಮಾಡಬೇಡಿ. ಸ್ವಲ್ಪ ಜಾಗ್ರತೆ ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತದೆ. ಇಂದಿನ ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.